karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಏಳುವರೆ ವರ್ಷ ಆಗ್ತಾ ಇದೆ ಮಾನ್ಯ ಸಿದ್ದರಾಮಯ್ಯನವರು ಏಳುವರೆ ವರ್ಷ ಕಾಲ ಮುಖ್ಯಮಂತ್ರಿ ಇದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಕಡೆ ಕನಿಷ್ಠ ಪಕ್ಷ ಒಂದು ಹತ್ತು ಜನರು ಕ್ಯೂನಲ್ಲಿದ್ದಾರೆ ಮುಖ್ಯಮಂತ್ರಿ ಆಗ. ಡಾಕ್ಟರ್ ಪರಮೇಶ್ವರ್ ಇರ್ಬೋದು, ಎಂ ಬಿ ಪಾಟೀಲ್ ಅವರು ಇರ್ಬೋದು, ಕೆ ಎಚ್ ಕೆ ಪಾಟೀಲ್ ಅವರು ಇರ್ಬೋದು, ಅಥವಾ ಅನೇಕರಿದ್ದಾರೆ, ಡಿ ಕೆ ಶಿವಕುಮಾರ್ ಆದಿ. ಈಗ ಡಿ ಕೆ ಶಿವಕುಮಾರ್ ಕೂಡ ಒಬ್ಬ ಗಟ್ಟಿ ಮನುಷ್ಯ, ಪಕ್ಷ ಕಟ್ಟಿದ್ದಾರೆ. ಅವರು ಮುಖ್ಯಮಂತ್ರಿ ಆದ್ರೂ ನಮಗೇನಿಲ್ಲ, ಅವ್ರ ಪಕ್ಷದಲ್ಲಿ ಅವ್ರು ಆಗೋದಾದ್ರೆ ನಮ್ಮದೇನಿದೆ. ಎಲ್ಲಕ್ಕಿಂತ ಮಿಗಿಲಾಗಿ ನಾನು ಒಬ್ಬ ಖುಷಿ ಪಡೋನು. ಯಾಕೆ ಅಂತಂದ್ರೆ ನಾನು ಡಿ ಕೆ ಶಿವಕುಮಾರ್ ಬಹಳ ಆತ್ಮೀಯರು, ನಾನು ಅವ್ರ ಜೊತೆಯಲ್ಲಿ ಒಟ್ಟಿಗೆ ಕೆಲಸ ಮಾಡಿರೋರು ನಾವು. ಅಲ್ಲಿ ಯಾರಾದ್ರೇನು, ಪರಮೇಶ್ವರ ಆದ್ರೆ ಇನ್ನೂ ಸಂತೋಷ, ದಲಿತರಿಗೊಬ್ರು ಕೊಟ್ರು ಅಂತ. ದಲಿತರಿಗಂತೂ ಕಾಂಗ್ರೆಸ್ ಕೊಡೋದಿಲ್ಲ, ಯಾಕಂತಂದ್ರೆ ಕಾಂಗ್ರೆಸ್ ರಕ್ತದಲ್ಲೇ ಇದೆ ದಲಿತ ವಿರೋಧಿತನ, ಅದರಿಂದ ಆಗೋದಿಲ್ಲ ಅಂತ ಇಟ್ಕೊಳ್ಳಿ. ಏನಾದ್ರೂ ಮಾಡಿ ನಾನು ಹೊಡೆದು ಬಿಡ್ಬೇಕು ಅಂತೇಳಿ ಈಗ ಪ್ರಿಯಾಂಕ್ ಖರ್ಗೆ ಎದ್ದಿರೋದು. ಪ್ರಿಯಾಂಕ್ ಖರ್ಗೆ ಅವ್ರು ಏನ್ ಮಾಡಿದ್ರು ಗೊತ್ತಾ? ಈ ಮೈಸೂರು ಭಾಗ ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಅಂತಂದ್ರೆ ಹುಲಿ ಅನ್ನೋರು, ಅವರನ್ನ ಬಲಿ ತಗೊಂಡು ಇವರು ಆವತ್ತು ಮಂತ್ರಿ ಆಗಿದ್ದು, ಆವತ್ತು ಕ್ಯಾಬಿನೆಟ್ ಅಲ್ಲ ಇದ್ದವ್ರು ಅವರು, ಅವರನ್ನ ಬಲಿ ಪಡೆದು ಇದಾಗಿದ್ದು. ಅದಾಗೋ ಸಂದರ್ಭಕ್ಕೆ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಮೊದಲನೇ ಹೆಸರಿದ್ದಿದ್ದು ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು. ನಾನು ಟೆಂಟ್ ಹಾಕೊಂಡು ಹೋರಾಟ ಮಾಡಿದ್ದೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಆಗಲಿ, ದಲಿತ ಮುಖ್ಯಮಂತ್ರಿ ಅಂತ. ಈ ಪಿತೂರಿ ಮಾಡಿ ಮಹಾದೇವಪ್ಪ ಮತ್ತು ಮಾನ್ಯ ಸಿದ್ದರಾಮಯ್ಯನವರು ಮಂತ್ರಿ ಮಾಡ್ತೀವಿ ನಿನ್ನಂತ ಒಪ್ಪಿಸ್ಬಿಟ್ಟಿದ್ರು. ಇವರು ಮಂತ್ರಿ ಆಗಿದ್ರಿಂದ ಇನ್ನೊಂದು ಬಲಿ ತಗೊಂಡಿದ್ದು ಅವ್ರ ಅಪ್ಪ ಅವ್ರನ್ನೇ, ತಂದೆಯವ್ರನ್ನ. ಅವರು ಮುಖ್ಯಮಂತ್ರಿ ಆಗೋದನ್ನ ತಪ್ಪಿಸ್ಬಿಟ್ಟ. ಮಂತ್ರಿ ಆಗಿದ ತಕ್ಷಣ ಅವರು ತಂದೆ ಮಂತ್ರಿ ಆಗೋದು, ಈ ಮುಖ್ಯಮಂತ್ರಿ ಆಗೋದು ಹೊರಟೋಯ್ತು. ಈಗ ನೋಡಿ ಸಿದ್ದರಾಮಯ್ಯನವರ ಮಗ ಮಗನ ಸರದಿ, ನಮ್ಮ ಅಪ್ಪನಿಗೆ ವಯಸ್ಸಾಗೋಯ್ತು, ನಮ್ಮ ಅಪ್ಪಂದು ಅಂತ್ಯ ಆಗೋಯ್ತು, ಈಗ ಕೊನೆ ಅಂದ್ರೆ ಇವು ಮಗನೇ ಕೊನೆ ಮಳೆ ಹೊಡಿತಾವನೆ ಅಪ್ಪನಿಗೆ, ಆಗೋಯ್ತು. ಈಗ ಕ್ರಾಂತಿ ಆದ್ರೆ ನೆಕ್ಸ್ಟ್ ನಮಗೆ ಸತೀಶ್ ಜಾರಕಿಹೊಳಿ ಅವರ ಸಕ್ಸಸ್ಸರು ಅಂತ ಹೇಳ್ತಿದ್ದಾರೆ. ಅಂದ್ರೆ ಅಪ್ಪನವ್ರ ಎರ ಮುಗಿದೋಗಿ ಮಕ್ಕಳ ಎರ ಬಂದು ಈಗ ಕಾಂಗ್ರೆಸ್ ಜ್ವರ ಬಂದಿದೆ. ಕಾಂಗ್ರೆಸ್ ಅನ್ನು ಕಾಪಾಡ್ಲಿಕ್ಕೆ ಈಗ ಯಾರಿಲ್ಲ. ಇವ್ರ ಮಕ್ಕಳನ್ನ ಸಹಿಸ್ಕೊಳ್ಳಾರ್ದಂತ ಪರಿಸ್ಥಿತಿಗೆ ಅವ್ರು ಬಂದ್ಬಿಟ್ಟಿದ್ದಾರೆ. ಕ್ರಾಂತಿ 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 ಅಂತಾರೆ, ಏನ್ ಕ್ರಾಂತಿ? ಅದಕ್ಕೆ ನಾನು ಹೇಳಿದ್ದು ಏಳುವರೆ ವರ್ಷ ಆಗಿದೆ, ಹತ್ತು ಹದಿನೈದು ಜನ ಕ್ಯೂನಲ್ಲಿದ್ದಾರೆ. ಒಂದೊಂದು ವರ್ಷ ಒಬ್ಬೊಬ್ಬರು ಕೊಟ್ಟಿದ್ದಿದ್ರೆ ಎಷ್ಟು ಜನರ ಆಸೆ ತೀರೋಗ್ಬಿಡೋದು ಕಾಂಗ್ರೆಸ್ ಅಲ್ಲಿ.
ಏಳುವರೆ ವರ್ಷ ಯಾವ ಘನಕಾರ್ಯಕ್ಕೆ ನೀವು ಮಾನ್ಯ ಮಾನ್ಯ ಸಿದ್ದರಾಮಯ್ಯನವರನ್ನು ಮುಖ್ಯಮಂತ್ರಿ ಮಾಡಿ ಇಟ್ಕೊಂಡಿದ್ದೀರಿ? ಏನ್ ಘನಕಾರ್ಯಕ್ಕೆ? ಇವತ್ತಿಗೂ ನಾನು ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತಿದ್ರು, ಹೌದಾ? ಸತ್ಯನಾ? ಇದೀಗ ಕರಿ ಕಾಗೆ ಆಗೋಗ್ಬಿಟ್ಟಿದ್ದಾರೆ, ಕಪ್ಪು ಚುಕ್ಕೆ ಎಲ್ಲಿ ಹುಡ್ಕೋದ್ ನಾವು? ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ ಕರ್ನಾಟಕ ಅಂತೇಳಿ ನಾವ್ಯಾರು ಹೇಳ್ತಾ ಇಲ್ಲ. ಆ ಬಸವರಾಜ ರಾಯರೆಡ್ಡಿ ಅವ್ರ ಫೈನಾನ್ಸ್ ಅಡ್ವೈಸರ್ ಅವರೇ ಹೇಳ್ತಾವ್ರೆ, ಕಾಂಗ್ರೆಸ್ನವರು ಹೇಳ್ತಾರೆ. ಬಟ್ ಇನ್ನೂ ಎರಡು ವರ್ಷ ಹೆಂಗೆ ಇವರು ಭ್ರಷ್ಟಾಚಾರವನ್ನು ತಡ್ಕೊ ತಡ್ಕೊಂಡಿರ್ಬೇಕು ಅನ್ನೋ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ.